ನಮ್ಮ ಹೇರ್ ಹೆಲ್ತ್ನ ಬೆಟರ್ ಮಾಡೋಕ್ಕೆ, ಹೇರ್ ಫಾಲ್ ರಿಡ್ಯೂಸ್ ಮಾಡೋದಕ್ಕೆ ಏನು ಮಾಡಬೇಕು? ಸಿಕ್ಕಾಪಟ್ಟೆ ಪ್ರಶ್ನೆಗಳು ಇದರ ಬಗ್ಗೆ. ಸೊ ನಮ್ಮ ಕಿಚನಿಂದ ಬಯೋಟಿನ್ ಅಂತ ಇರುವಂಥ ಆಹಾರವನ್ನು ನಾವು ರೆಗ್ಯುಲರ್ ಆಗಿ ತಗೊಂಡಾಗ ನಮ್ಮ ಹೇರ್ ಗ್ರೋತ್ಗೆ, ಥಿಕ್ನೆಸ್ಗೆ ಅದು ಸಪೋರ್ಟ್ ಮಾಡುತ್ತೆ. ಹೇರ್ ಫಾಲ್ ರಿಡ್ಯೂಸ್ ಮಾಡೋಕ್ಕೂ ಸಪೋರ್ಟ್ ಮಾಡುತ್ತೆ. ನಿಮಗೆ ಆ ಲಿಸ್ಟ್ ಬೇಕಾ? ನಿಮಗೋಸ್ಕರ ಕ್ಯಾಪ್ಷನಲ್ಲಿ 10 ಬೆಸ್ಟ್ ಇಂಗ್ರೀಡಿಯೆಂಟ್ಸ್ ಬಯೋಟಿನ್ಗೆ ನಮ್ಮ ಕಿಚನಿಂದ ಇರುವಂಥದ್ದು ಲಿಸ್ಟ್ ಕೊಟ್ಟಿದ್ದೀನಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಯಾರಿಗೆ ಹೇರ್ ಫಾಲ್ ಇದ್ದರೂ ಶೇರ್ ಮಾಡಿ ಈ ಲಿಸ್ಟ್ನ. ಮತ್ತು ಮರಿಬೇಡಿ, ನನ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ನ ಚೆಕ್ಔಟ್ ಮಾಡಿ. ಸಾವಿರಾರು ಈಸಿ ಹೆಲ್ತಿ ಟಿಪ್ಸ್ ನಿಮಗೋಸ್ಕರ ಅಲ್ಲಿದೆ. All the very best. Stay healthy, stay happy.